ಸಮಸ್ತ ಮನುಕುಲಕ್ಕೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಕೃಷ್ಣ ಒಂದೇ ಜಗದ್ಗುರು. ಇಡೀ ಜಗತ್ತಿಗೆ ಭಗವಾನ್ ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯನ್ನ ಸಾರ ಏನು ಗೀತೆ ಸಾರನ ಸಾರೋದ ಮೂಲಕ ಇಡೀ ಮನುಕುಲಕ್ಕೆ ಗುರುವಾಗಿ ನಿಂತ್ಕೊಳ್ತಾರೆ. ಕುರುಕ್ಷೇತ್ರದಲ್ಲಿ ಪಾಂಡವರಿಗೆ ತನ್ನ ವಿದ್ಯೆನ ಧಾರೆ ಎರೆಯೋದ್ರ ಮೂಲಕ ಗುರುವಾಗ್ತಾರೆ. ಆದರೆ ಇಡೀ ಸಮಸ್ತ ಮನುಕುಲಕ್ಕೆ ಗುರುವಾಗಿ ಶ್ರೀಕೃಷ್ಣ ಪರಮಾತ್ಮ ಎಲ್ರಿಗೂ ಸಹ ಆದಿಗುರು, ಮೂಲ ಗುರುವಾಗಿ ನಮ್ಮ ಮುಂದೆ ನಿಂತ್ಕೊಳ್ಳುವಂಥದ್ದು. ಮತ್ತೆ ಎಲ್ಲರಲ್ಲೂ ಸಹ ಶ್ರೀಕೃಷ್ಣ ರೀತಿ ಒಬ್ಬ ಗುರು ನಾವು ನೋಡೋಂಥದ್ದಾಗಬೇಕು. ನಮಗೆ ಇಂಥ ಸಾರಥಿಯಾಗಿ, ಗುರುವಾಗಿ, ನಮಗೆ ಒಬ್ಬ ನಾವಿಕನಾಗಿ ಶ್ರೀಕೃಷ್ಣ ರೂಪದಲ್ಲಿ ಎಲ್ಲ ರೀತಿಯಾದಂಥ ಒಂದು ಅನುಕೂಲಗಳನ್ನ ಪ್ರಕೃತಿ ಮೂಲಕ ನಮ್ಗೆ ಆಗ್ತದೆ. ಅದು ಆ ಭಗವಂತನ ದಯೆಯಿಂದ ಎಲ್ಲನೂ ಸಾಧ್ಯ. ಆ ನಿಟ್ಟಿನಲ್ಲಿ ಶ್ರೀಕೃಷ್ಣನ ರೀತಿ ನಾವು ಎಲ್ಲನೂ ಸಹ ಸಾಧನೆ ಮಾಡೋದಕ್ಕೆ ದಾರಿ ಆಗ್ತದೆ. ಆ ನಿಟ್ಟಿನಲ್ಲಿ ಎಲ್ರಿಗೂ ಸಹ ಒಳ್ಳೆಯದಾಗಲಿ ಅಂತ ಶುಭ ಹಾರೈಸಿ ಶ್ರೀಕೃಷ್ಣ ಜಯಂತಿಯ ಶುಭಾಶಯಗಳು ಕೋರ್ತಾ ಇದ್ದೀನಿ.
ಶ್ರೀಮನ್ನಾರಾಯಣೋ ವಿಷ್ಣುರ್ ವಾಸುದೇವೋ ಇಷ್ಟಕಾಮ್ಯಾರ್ಥಫಲಸಿದ್ಧಿರಸ್ತು. ಶ್ರೀಕೃಷ್ಣ ಪರಮಾತ್ಮ ದೇವತಾ ಪರಿಪೂರ್ಣಾನುಗ್ರಹ ಕಟಾಕ್ಷ.